ಎಲ್ಲರಿಗೂ ನಮಸ್ಕಾರ. ನಿರಂಜನ ಅವರ ಮೃತ್ಯುಂಜಯ ಕಥೆಯನ್ನು ಮತ್ತೆ ಮುಂದುವರಿಸೋಣ. ನೀರಾನೆ ಪ್ರಾಂತ್ಯದ ಭೂಮಾಲೀಕರು ಒಬ್ಬೊಬ್ಬರೇ ಬಂದು ರಾಜಧಾನಿಗೆ ಸೇರ್ಕೊಳ್ತಾರೆ. ಎಲ್ಲರಿಗಿಂತ ಮೊದಲು ಬಂದಂತಹ ನುಟ್ಮೋಸ್ ಆ ಅಧಿಕಾರ ವರ್ಗಕ್ಕೆ ಸ್ವಲ್ಪ ಪರಿಚಿತನಾಗಿರ್ತಾನೆ. ತನ್ನ ಪ್ರಭಾವವನ್ನು ಬಳಸಿ ಅವನು ಉಳಿದ ಭೂಮಾಲೀಕರಿಗೂ ಕೂಡ ಸಹಾಯ ಮಾಡ್ತಾನೆ. ಅಂದರೆ ಅರಮನೆಯಿಂದ ಆಹಾರ, ಇತರ ಸವಲತ್ತುಗಳು, ಪಲ್ಲಕ್ಕಿ ಇತ್ಯಾದಿ ಎಲ್ಲ ಸಿಕ್ಕೋ ಹಾಗೆ ಮಾಡ್ತಾನೆ. ಈ ಕಡೆ ಮೆನೆಪ್ಟ ಮತ್ತು ಅವನ ಅಂಬಿಕ ಆದಂತಹ ಭಟ ಚೌಕಮಣಿಯ ಆಟವನ್ನು ಆಡ್ತಿರ್ತಾರೆ. ಅವ್ರಿಗೂ ಸಾಕಾಗಿ ಹೋಗಿರುತ್ತೆ. ಗಹನವಾದ ವಿಚಾರಗಳು ಮಂಡೆ ಒಳಗಡೆ ಹೋಗೋದಿಲ್ಲ. ಇನ್ನು ಇಷ್ಟು ದಿವಸ ಇಲ್ಲಿರಬೇಕು, ಅದನ್ನಾದರೂ ಹೇಳಿಬಿಡು. ಮೆನ್ನ ಅಂತೂ ಆ ಹಾಡು ಹೇಳೋದು ಬಿಟ್ಬಿಟ್ಟ. ಅವನು ಹಾಡೋದು ಬಿಟ್ಟ ಮೇಲೆ ನಾನು ಕೊಳಲಲ್ಲಿ ಅದನ್ನ ಬಾರಿಸೋದು ಅಂದ್ಕೊಂಡವಳು ನನಗೂ ಯಾಕೋ ಬೇಡ ಅನ್ನಿಸ್ತು, ಅದಕ್ಕೆ ಬಿಟ್ಬಿಟ್ಟೆ. ಆ ಕಡೆ ಮೆನ್ನನ ಸಂಕಟ ಕಡಿಮೆ ಆಗ್ತಿದೆ, ಆದರೆ ನಂದು ಜಾಸ್ತಿ ಆಗಿದೆ. ನಾವು ಯಾವಾಗ ಊರಿಗೆ ಹೋಗೋದು ಅಂತ ಭಟ ಮೆನಪ್ಟಾನ ಕೇಳ್ತಾನೆ. ಆಗ ಮೆನೆಪ್ಟ ಕೂಡ ಹೇಳ್ತಾನೆ, ನನ್ನ ಸಂಕಟ ಕಡಿಮೆ ಆಗಿದೆ ಅಂತ ನೀನು ಯಾಕೆ ಅಂದ್ಕೊಂಡೆ, ನನಗೂ ನೋವಿದೆ ಇಲ್ಲಿ ಕೂತಿರೋದು ಅಂತ ಹೇಳ್ತಾನೆ. ಪೀಠದಿಂದ ಹೇಳ್ತಾನೆ. ಕೊಠಡಿಯಲ್ಲಿ ಕೆಲವಾರು ಹೆಜ್ಜೆ ಇಡ್ತಾನೆ. ಮೂಲೆಯಲ್ಲಿ ಒಂದು ಗೋಡೆಗೆ ಬಟಾನ ಕೊಳಲನ್ನು ಒರಗಿಸಿರ್ತಾನೆ. ಅದನ್ನು ಎತ್ಕೊಂಡು ಸ್ವರ ಹೊರಡ್ಸೋಕ್ಕೆ ಪ್ರಯತ್ನಿಸ್ತಾನೆ, ಆದರೆ ಆಗಲ್ಲ. ಕೊಳಲನ್ನು ಬಟನ್ ಕೈ ಕೊಟ್ಬಿಟ್ಟು ಆ ಹಾಡನ್ನ ಬಾರಿಸು ಅಂತ ಹೇಳ್ತಾನೆ. ಯಾವ ಹಾಡು ಅಂತ ಭಟ ಕೇಳಿದಾಗ, ನನ್ನ ನಲ್ಲೆಯ ಒಲವು ಅಂತ ನೀನು ಬರ್ತಾ ದೋಣಿನಲ್ಲಿ ಬಾರಿಸಿದ್ಯಲ್ಲ ಅದು ಅಂತ ಹೇಳ್ತಾನೆ. ಮುಗುಳ್ನಕ್ಕು ಭಟ ಓ ಅಂತಾನೆ. ಕೊಳಲಿನ ಒಂದು ತುದಿಯನ್ನು ಬಾಯಲ್ಲಿಟ್ಕೊಂಡು ಧ್ವನಿಯನ್ನು ಸೃಷ್ಟಿಸಿ ಎರಡು ಕೈಗಳ ಬೆರಳುಗಳನ್ನು ತೂತುಗಳ ಮೇಲೆ ಅತ್ತ ಇತ್ತ ಓಡಿಸ್ತಾ ಧ್ವನಿವಾಹಿನಿಯನ್ನು ಪದಗಳಾಗಿ ಪರಿವರ್ತಿಸ್ತಾನೆ. ಆ ಪದಗಳು ಅತಿಥಿ ಗೃಹದ ತುಂಬ ಅಲೆದಾಡುತ್ತವೆ. ಆ ಕವನ ಈ ಥರ ಇದೆ. ನನ್ನ ನಲ್ಲೆಯ ಒಲವು ನಲಿದಿದೆ ನದಿಯ ತಟದಲ್ಲಿ, ಕ್ರೂರ ಮೊಸಳೆಯು ಅವಿತು ಕುಳಿತಿದೆ ನೆರಳ ಮರೆಯಲಿ, ಹೆದರೆನ ಬೆದರೆನ ನೀರಿಗಿಳಿದು ಈಸುವೆ, ನದಿಯಲ್ಲಿ ನಾ ಧೀರ ಬಲು ಧೀರ, ಪಾದಕದು ನೀರೆಲ್ಲ ನೆಲ, ಅವಳೊಲವೇ ನನ್ನ ಬಲ, ನಲ್ಲೆಯ ಕಂಡರೆ ನನಗೆ ಮುದ, ಬರಸೆಳೆಯಲು ನಾ ಸಿದ್ಧ. ಈ ಥರ ಈ ನುಡಿಗಳನ್ನು ಮತ್ತೆ ಮತ್ತೆ ಭಟ ನುಡಿಸ್ತಾನೆ. ಪುನಃ ಪುನಃ ಗುಯ್ಗುಟ್ಟಿಸುವಂತಹ ಪದಗಳವು. ನುಡಿಸಿ ಮುಗಿಸಿದ ಮೇಲೆ ಭಟ ಕೊಳಲಲ್ಲಿ ತುಂಬಿದ್ದ ಎಂಜಲನ್ನು ಜಾಡಿಸ್ತಾನೆ. ಪೀಠದಿಂದ ಎದ್ದು ಕೊಳಲನ್ನ ಮೂಲೆಯಲ್ಲಿ ಗೋಡೆಗೆ ಒರಗಿಸ್ತಾನೆ. ಕಿಟಕಿಯಲ್ಲಿ ನಿಂತ್ಕೊಂಡು ಹೊರಗಡೆ ನೋಡೋಕೆ ಶುರು ಮಾಡ್ತಾನೆ. ಕಣ್ಣುಗಳಲ್ಲಿ ಕಣ್ಣೀರು ಹನಿ ಅವನಿಗೂ ಕೂಡ ತುಂಬಿರುತ್ತೆ. ಸೂಕ್ಷ್ಮತಮವಾದ ಭಾವನೆಗಳನ್ನು ಕಲ್ಕಿರೋ ಗಾಯನ ಅದು ಮೆನೆಪ್ಟಾನ ಹೃದಯನು ಅರಳಿಸಿರುತ್ತೆ. ಅವನ ಕಣ್ಣಿಂದಲೂ ಕೂಡ ಹರ್ಷದ ಅಶ್ರುಗಳು ಉರುಳುತ್ತವೆ. ನೆಗಡಿ ತೊಂದರೆಯಿಂದ ಇಷ್ಟೊತ್ತಿಗಾಗಲೇ ಪಾರಾಗಿದ್ದ ಔಟ ಮತ್ತು ಬೆಕ್ ಕೊಠಡಿಯ ದ್ವಾರಪಾಲಕರಲ್ಲಿ ಹಾಗೆ ಪ್ರತಿಮೆಗಳ ಹಾಗೆ ನಿಂತಿರ್ತಾರೆ. ಅತಿಥಿ ಗೃಹದ ಸೇವಕರು ಎಲ್ಲರನ್ನೂ ಕೂಡ ಈ ಕೊಳಲಿನ ನಾದ ಸೆಳೆದಿರುತ್ತೆ. ಎಲ್ಲರೂ ನಿಧಾನವಾಗಿ ಒಬ್ಬೊಬ್ಬರೇ ಮೊಗಸಾಲೆ ಹತ್ತಿರಕ್ಕೆ ಬರ್ತಾ ಇರ್ತಾರೆ. ಹೊರಗಡೆ ಉದ್ಯಾನ ಅರಮನೆಯ ಸಣ್ಣ ಪುಟ್ಟ ಉದ್ಯೋಗಗಳಿಂದ ತುಂಬಿರುತ್ತೆ. ಅವರೆಲ್ರಿಗೂ ಕೂಡ ಈ ನಾದವನ್ನು ಸೃಷ್ಟಿ ಮಾಡಿರೋ ಸೃಷ್ಟಿಕರ್ತ ಯಾರು, ಅವನನ್ನು ನೋಡಬೇಕು ಅನ್ನೋ ಬಯಕೆ ಇರುತ್ತೆ. ಭಟ ಮೊಗಸಾಲೆ ಕಡೆ ತಿರುಗ್ತಾನೆ. ಬಗ್ಗಿ ನಡುವಸ್ತ್ರದ ಚುಂಗಿನಿಂದ ತನ್ನ ಕಣ್ಣನ್ನು ಒರೆಸ್ಕೊಳ್ತಾನೆ. ಆ ಮೆಣ್ಣಪ್ಟ ಅಣ್ಣ, ಅಲ್ಲಿ ನೋಡು, ನನ್ನ ಭಕ್ತಾದಿಗಳು ನಿಂತಿದ್ದಾರೆ, ನಾನು ಅವರನ್ನು ಆಶೀರ್ವಾದಿಸ್ಬೇಕು ಅಂತ ನಗುತ್ತಾನೆ. ಮೆನಪ್ಟನು ನಗುತ್ತಾನೆ. ಅಷ್ಟರಲ್ಲಿ ಅತಿಥಿ ಗೃಹದ ಒಬ್ಬ ಅಧಿಕಾರಿ ಬರ್ತಾನೆ. ಏ ಚದ್ರಿ ಚದ್ರಿ, ಆ ಕಡೆ ನಡೀರಿ, ಏನಿದು ಗದ್ದಲ ಅಂತ. ಅಷ್ಟು ಜನ ಭಟಾನ ಗಾಯನಕ್ಕೆ ಮರುಳಾಗಿ ಅಲ್ಲಿ ನಿಂತಿರ್ತಾರೆ. ವಾಸ್ತವವಾಗಿ ಏನಂದ್ರೆ, ಆ ಉಗ್ರಾಣದ ಅಧಿಕಾರಿ ಜೊತೆ ಹರಟೆ ಹೊಡಿತಾ ನಿಂತಿದ್ದ ಈ ಅಧಿಕಾರಿಗೂ ಕೂಡ ಕೊಳಲಿನ ಇಂಪು ತಟ್ಟಿರುತ್ತೆ. ಕೊಠಡಿ ಒಳಗಡೆಗೆ ಬಗ್ಗಿ ನೋಡ್ತಾನೆ. ಜನರಿಂದ ನಿಮ್ಗೇನಾದ್ರು ತೊಂದರೆ ಆಯ್ತಾ ಅಂತ ಕೇಳಿದಾಗ ಭಟ ಹೇಳ್ತಾನೆ, ಇಲ್ಲಪ್ಪ, ನನಗೆ ಸ್ವಲ್ಪ ಉಸಿರಿನ ತೊಂದರೆ ಇದೆ ಅಂತ ಹೇಳಿದಾಗ, ಹಾಗೇನು ಅರ್ಚಕರನ್ನ ಕರೆಸ್ಲಾ ಅಂದಾಗ, ಬೇಡ ಬೇಡ, ಕೊಳಲು ಬಾರಿಸಿದ್ನಲ್ಲ, ಇವಾಗ ಆ ತೊಂದರೆ ನಿವಾರಣೆ ಆಯ್ತು ಅಂತಾನೆ. ಅಧಿಕಾರಿಗೆ ಇದು ನಿಜದ ಮಾತೋ ಅಥವಾ ಪರಿಹಾಸ್ಯದ ಮಾತೋ ಗೊತ್ತಾಗದೆ ಸುಮ್ಮನೆ ಕಕ್ಕಾಬಿಕ್ಕಿಯಾಗಿ ನಿಂತ್ಕೊಳ್ತಾನೆ. ಇನ್ನು ಮೆನೆಪ್ಟ ಮತ್ತು ಇತರರು ಎಲ್ಲರೂ ಇಲ್ಲಿಗೆ ಬಂದಾಗ ಮೌಲ್ಯ ವಿನಿಮಯಕ್ಕೆ ಜೊತೆಗೆ ಉಡುಗೊರೆಗೆ ಕೊಡಲಿಕ್ಕೆ ಅಂತ ಹೇಳ್ಬಿಟ್ಟು ಒಂದಷ್ಟು ಸಾಮಗ್ರಿಗಳನ್ನ ಪೆಟಾರಿಗಳಲ್ಲಿ ಇಟ್ಕೊಂಡು ಬಂದಿರ್ತಾರೆ. ಆ ಮೌಲ್ಯ ವಿನಿಮಯಕ್ಕೆ ತಂದ ಸಾಮಾನುಗಳಲ್ಲಿ ಒಂದು ಶ್ರೇಷ್ಠ ಜೊಂಡಿನಿಂದ ಮಾಡಿದ್ದ ನೀರಾನೆಯ ಚಿತ್ತಾರೆಗಳಿದ್ದಂತಹ ಕಿರು ಚಾಪೆ ಅದು. ಈ ಚಾಪೆಯನ್ನ ಬೆಕ್ಕು ಮತ್ತು ಔಟರಿಗೆ ಔಷಧೋಪಚಾರ ಮಾಡಿದ ಇನೇನಿಗೆ ಕೊಡಬಹುದಾ ಅಂತ ಭಟ ಯೋಚನೆ ಮಾಡ್ತಾನೆ. ಆಗ ಮೆನಪ್ಟ ಹೇಳ್ತಾನೆ, ಯೋ ಕೊಡಬಹುದಾ ಅಂತ ಯಾಕೆ ಯೋಚನೆ ಮಾಡ್ತೀಯಾ, ಕೊಟ್ಟೆ ಬಿಡು, ಇವತ್ತೇ ಕೊಟ್ಬಿಡು ಅಂತೇಳಿ ಹೇಳ್ತಾನೆ. ಸಂಜೆ ದೀಪ ಬೆಳಗಿದ ಮೇಲೆ ಭಟ ಆ ಚಾಪೆಯನ್ನ ಎತ್ಕೊಂಡು ಅರ್ಚಕನ ವಸತಿ ಕಡೆಗೆ ಹೋಗ್ತಾನೆ. ಇನೇನಿ ಮಂದಿರದಲ್ಲಿರ್ತಾನೆ. ಭಟ ಸ್ವಲ್ಪ ಹೊತ್ತು ಕಾಯ್ಬೇಕಾಗತ್ತೆ. ಪಡಸಾಲೆನಲ್ಲಿ ಉರಿತಿದ್ದ ಹಣತೆ ಹತ್ರ ಒಬ್ಬ ಕಿರಿಯ ದೇವಸೇವಕ ಕೂತ್ಕೊಂಡು ಲಿಪಿ ಸುರುಳಿಯನ್ನ ಕಂಠಪಾಠ ಮಾಡ್ತಾ ಇರ್ತಾನೆ. ಒಂದು ವಾಕ್ಯದ ಪಠಣವನ್ನ ಅರ್ಧಕ್ಕೆ ನಿಲ್ಲಿಸಿ ತಲೆ ಎತ್ತಿ ಭಟಾನನ್ನ ನೋಡಿ ಆತ ಕೇಳ್ತಾನೆ, ಓ ಮೊನ್ನೆ ಕೊಳಲು ನುಡಿಸಿದ್ ನೀವೇ ಅಲ್ವಾ ಅಂದಾಗ ಭಟ ಹೌದು ಅಂತಾನೆ. ಓದ್ತಾ ಇದ್ದ ವಾಕ್ಯವನ್ನ ಆತ ಪೂರ್ಣಗೊಳಿಸ್ಬಿಟ್ಟು ತುಂಬಾ ಚೆನ್ನಾಗಿ ನುಡಿಸಿದ್ರಿ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಇನ್ನೇನಿ ಅಲ್ಲಿಗೆ ಬರ್ತಾನೆ. ಇವತ್ತಿಗೆ ಸಾಕು, ಇನ್ನು ಹೊರಡು ಅಂದ್ಬಿಟ್ಟು ಇಲ್ಲಿವರೆಗೂ ಓದ್ತಾ ಇದ್ದಂತಹ ಹುಡುಗನನ್ನ ಹೊರಗಡೆಗೆ ಕಳಿಸ್ತಾನೆ. ಭಟ ಬಾ ಕೂತ್ಕೋ ಅಂತ ಹೇಳ್ತಾನೆ.
ಇಲ್ಲಿ ತನಕ ಆ ಹುಡುಗ ಕೂತಿದ್ದ ಚಾಪೆ ಮೇಲೇನೆ ಇವನು ಕೂತ್ಕೊಂತಾನೆ. ಈಗ ಹೋದ್ನಲ್ಲ ಅವನು ಅಮಾತ್ಯರ ದೂರದ ಸಂಬಂಧದ ಹುಡುಗ. ಮಂದಿರದ ಶಾಲೆಯಲ್ಲಿ ನನ್ನ ಸಹಾಯಕ ಕಲಿಸೋದು ಸಾಲದು ಅಂದ್ಬಿಟ್ಟು ಈ ವಿಶೇಷವಾದ ಪಾಠವನ್ನ ಅವ್ರು ಗೊತ್ತು ಮಾಡಿದ್ದಾರೆ. ಮೂರು ದಿನಕ್ಕೆ ಒಂದ್ಸಲಿ ತನಗೆ ಹೊತ್ತ ಅನುಕೂಲ ಆದ ಹೊತ್ತಿನಲ್ಲಿ ಅವನು ಬರ್ತಾನೆ. ಹೇಗಿದ್ದೀರಿ ನೀವೆಲ್ಲ ಅಂತ ಇನ್ನೇನು ಕೇಳ್ತಾನೆ. ಚೆನ್ನಾಗಿದ್ದೀವಿ, ನಿಮಗೆ ಕಾಣಿಕೆ ತಂದಿದ್ದೀನಿ ಅಂತ ಭಟ ಹೇಳ್ತಾನೆ. ಅರ್ಚಕ ಪಡಸಾಲೆಯ ಮೂಲೆಯಲ್ಲಿದ್ದ ಒಂದು ಪೀಠವನ್ನು ಎತ್ತಿ ತಂದು ಹಣತೆಯ ಬಳಿ ಇಟ್ಕೊಂಡು ಅದ್ರ ಮೇಲೆ ಕೂತ್ಕೊಂತಾನೆ. ಕಳೆದ ಸಲ ಬಂದಾಗ ಭಟ ಆ ಪೀಠವನ್ನು ನೋಡಿರೋದಿಲ್ಲ. ಆಗ ಇನ್ನೇನು ಹೇಳ್ತಾನೆ, ಇದು ಹೊಸದಿದು, ಒಬ್ಬ ಅಧಿಕಾರಿಯ ಹೆಂಡತಿಗೆ ಸಖತ್ ಕಾಯಿಲೆ ಆಗಿತ್ತು, ನಾನು ಅದನ್ನು ವಾಸ ಮಾ ವಾಸಿ ಮಾಡಿದೆ, ಅವರು ಇದನ್ನು ಕಾಣಿಕೆಯಾಗಿ ಕೊಟ್ಟರು ಅಂತ ಹೇಳಿಬಿಟ್ಟು ಅರ್ಚಕ ಭಟ ನೀಡಿದ ಆ ಚಾಪೆಯ ಸುರುಳಿಯನ್ನು ಬಿಚ್ಚುತ್ತಾನೆ. ಹಣತೆ ಬೆಳಕಲ್ಲಿ ನೋಡ್ತಾನೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾನೆ. ನಿಮಗೆ ತೃಪ್ತಿ ಆಯಿತು ಅಂತ ನಮ್ಮ ನಾಯಕರಿಗೆ ಹೇಳಲ್ಲ ಅಂತ ಭಟ ಕೇಳಿದಾಗ, ದೇವತಾ ಪ್ರಾರ್ಥನೆ ವೇಳೆಯಲ್ಲಿ ನಿಮ್ಮ ಜ್ಞಾಪಿಸ್ಕೊಳ್ತೀನಿ, ಏಕಾಕಿಗಳಿಗೆ, ಅಸಹಾಯಕರಿಗೆ, ಆರ್ತರಿಗೆ ದೇವರ ಸಹಾಯ ಬೇಕು. ಅವರ ಪರಿಸ್ಥಿತಿಯನ್ನು ದೇವರ ಗಮನಕ್ಕೆ ತರೋದು ನಮ್ಮಂಥ ದೇವ ಸೇವಕರ ಕರ್ತವ್ಯ. ನೀವು ನಿಮ್ಮೂರಿಗೆ ಯಾವಾಗ ವಾಪಸ್ ಆಗ್ತೀರಾ ಅಂತ ಹೇಳೋ ಹಾಗೆ ಇಲ್ಲ ಅಲ್ವಾ? ಸೆಡ್ವುತ್ಸವಕ್ಕೆ ಇನ್ನೂ ದಿನವೇ ಗೊತ್ತಾಗಿಲ್ಲ ಅಂತ ಇನ್ನೇನು ಹೇಳ್ತಾನೆ. ಆಗ ಭಟ ಹೇಳ್ತಾನೆ, ಹೌದು, ಅದು ಮಹಾ ಅರ್ಚಕರ ಮರ್ಜಿನ ಅವಲಂಬಿಸಿದೆ ಅಂತ ಹೇಳಿದಾಗ ಇನ್ನೇನು ಹೇಳ್ತಾನೆ, ಹೌದು ನಿಜ, ಮಹಾ ಅರ್ಚಕರಿಗೆ ನಾಳೆ ಅಮಾತ್ಯರಿಂದ ಒಂದು ಪತ್ರ ಹೋಗುತ್ತೆ. ಪತ್ರ ಅಂದರೆ ಪತ್ರ ಅಲ್ಲ, ಅದೊಂದು ನಿವೇದನೆ, ದಯವಿಟ್ಟು ಬನ್ನಿ ಅಂತ. ಅಲ್ಲಿಂದ ಏನು ಉತ್ತರ ಬರುತ್ತೋ ನೋಡಬೇಕು. ಅವ್ರು ಬರದೇ ಇದ್ರೆ ಇವರು ಮುಂದೇನು ಮಾಡ್ತಾರೆ ಅನ್ನೋದು ನನಗೆ ಗೊತ್ತು. ಸರು ಅಧಿವೇಶನ ಅಂತಿದೆ, ಅದನ್ನು ಕರೀತಾರೆ. ಸರು ಅಂದರೆ ಹಿರಿಯ ಸಲಹೆಗಾರರ ಮಹಾಮಂಡಳಿ. ಇದೆಲ್ಲ ಗುಟ್ಟಿನ ವಿಚಾರ. ಸಾಮಾನ್ಯವಾಗಿ ನಾನು ಎಲ್ಲೂ ಇದೆಲ್ಲ ಮಾತಾಡೋ ವಿಷಯ ಅಲ್ಲ. ಆದರೆ ನಾಯಕರಿಗೆ ಹೇಳಿ ಇದನ್ನ, ಆದರೆ ಹೇಳಿದ್ ನಾನು ಅನ್ನೋದನ್ನ ಅವರು ಮರೆತು ಬಿಡ್ಲಿ, ಬೇರೆ ಯಾರ ಹತ್ರನೂ ನಾನು ಹೇಳಿದೆ ಅಂತ ಹೇಳಬೇಡಿ ಅಂತ ಹೇಳ್ತಾನೆ. ಆಗ ಭಟ ಹೇಳ್ತಾನೆ, ಅರ್ಥ ಆಯ್ತು ಅಯ್ಯ, ಇದೆಲ್ಲ ನಮ್ಮ ಹಿತಕ್ಕೋಸ್ಕರ ನೀವು ಹೇಳ್ತಿರೋ ಮಾತುಗಳು ಅಂದಾಗ ಆ ಇನ್ನೇನು ಹೇಳ್ತಾನೆ, ಅಂತೂ ಒಳ್ಳೆ ಸಮಯದಲ್ಲಿ ರಾಜಧಾನಿಗೆ ಬಂದಿದ್ದೀರಾ, ಏನೇನಾಗುತ್ತೋ ನೋಡೋಣ ಅಂದಹಾಗೆ ಭಟ, ಮಹಾಮಂದಿರಕ್ಕೆ ನಿಮ್ಮ ನಾಯಕರು ಪರಿವಾರದವರು ಭೇಟಿ ಕೊಟ್ಟೇ ಇಲ್ವಲ್ಲ ಅಂದಾಗ ಭಟ ಹೇಳ್ತಾನೆ, ಸೆಡ್ ಉತ್ಸವವನ್ನು ಮುಗಿಸ್ಕೊಂಡು ಊರಿಗೆ ಹೊರಡೋಕ್ಕೆ ಮುಂಚೆ ಬರ್ತೀವಿ ಅಂತ. ಆ ಒಳ್ಳೇದೇ, ಅದು ಹಾಗೆ ಮಾಡಿ. ಈಗ ವಿಶೇಷ ಪೂಜೆ ಏರ್ಪಾಟ್ ಮಾಡೋದಕ್ಕೆ ಅರ್ಚಕರಿಗೆ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಇನ್ನೇನು ಹೇಳ್ತಾನೆ. ಹಾಗೆ ಮಾಡಿ, ಮಹಾ ಅರ್ಚಕರ ದರ್ಶನನೂ ಹಾಗೆ ನಮಗೆ ಲಭಿಸುತ್ತೆ ಅಂತ ಭಟ ಹೇಳ್ತಾನೆ. ಹೌದು ಅಂತ ಇನ್ನೇನು ತಲೆ ಆಡಿಸ್ತಾನೆ. ಸರಿ, ನಾನು ಬರ್ಲಾ ಅಯ್ಯ ಅಂತ ಭಟ ಹೊರಡ್ತಾನೆ. ಆಯ್ತಪ್ಪ, ನಿಮಗೆಲ್ಲ ನನ್ನ ಆಶೀರ್ವಾದ ಅಂದ್ಬಿಟ್ಟು ಇದೇನೆ ತನ್ನ ಕೈಯನ್ನು ಎತ್ತಿ ಆಶೀರ್ವಾದ ಮಾಡೋ ಒಂಥರ ಆಡಿಸ್ತಾನೆ.
ಇನ್ನು ಆನ್ ಅನ್ನೋದು ಒಂದು ದೇವನಗರಿ. ಅದು ಮೆಂಫಿಸ್ನಿಂದ ಸುಮಾರು ವೇಗದ ದೋಣಿಯಲ್ಲಿ ಹೋದರೆ ಒಂದು ಹಗಲಿನ ಪ್ರಯಾಣದಷ್ಟು ದೂರ ಇರುತ್ತೆ. ಅದೊಂದು ಪುಟ್ಟ ಊರದು. ಅಳಿವೆಯ ಹಲವು ಪ್ರಾಂತ್ಯಗಳಲ್ಲಿ ಒಂದಕ್ಕೆ ಸೇರಿದ್ದದು. ಅಂದ್ರೆ ಪ್ರಾಂತ್ಯದ ಮುಖ್ಯ ಪಟ್ಟಣನೂ ಅಲ್ಲ ಅದೇನು. ರಾನ ದೇವಮಂದಿರ ಅಲ್ಲಿ ಇತ್ತು ಅಂತ ಹೇಳ್ಬಿಟ್ಟು ಆ ಊರಿಗೆ ಪ್ರಾಧಾನ್ಯತೆ ಇರುತ್ತೆ. ಅಲ್ಲಿಯ ಮುಖ್ಯ ಅರ್ಚಕ, ಐಗುಪ್ತದ ಮಹಾ ಅರ್ಚಕ ಇಬ್ರು ಮಿತ್ರರಾಗಿರ್ತಾರೆ. ಮಂದಿರ, ಅದರ ಎದುರುಗಡೆ ಅಂಗಡಿ ಸಾಲುಗಳಿರುತ್ತೆ, ದೇವಸೇವಕ ಗಣಗಳಿರುತ್ತವೆ. ರಾ ಅಂದ್ರೆ ಸೂರ್ಯ ಐಗುಪ್ತದ ಹಿರಿಯ ದೇವರು. ಆದ್ರೆ ರಾಜಧಾನಿ ಮೆಂಫಿಸ್ನಲ್ಲಿ ಪಟ್ ಮಾತ್ರ ಅಗ್ರಪೂಜೆ. ರಾನಷ್ಟೇ ಪ್ರಾಚೀನನೇ ಪಟ್ ದೇವರು ಕೂಡ. ರಾನ ದರ್ಶನಕ್ಕೆ ಬರ್ತಿದ್ದ ಕೆಲವು ಯಾತ್ರಿಕರನ್ನು ಮತ್ತು ಹೇರು ದೋಣಿಗಳ ಅಂಬಿಗರನ್ನು ಬಿಟ್ರೆ ಈ ಆನ್ ನಗರಕ್ಕೆ ಬಂದು ಹೋಗ್ತಾ ಇದ್ದವ್ರು ಬೇರೆ ಯಾರೂ ಇರ್ತಿರ್ಲಿಲ್ಲ. ಯಾತ್ರಿಕರ ಆರೈಕೆನೆ ಕಸಬು ಮಾಡಿಕೊಂಡಿದ್ದ ಹತ್ತಾರು ಕುಟುಂಬಗಳು ಅಲ್ಲಿ ವಾಸವಾಗಿರುತ್ತವೆ. ನಗರಾಧಿಕಾರಿ ಪ್ರಭುತ್ವದ ಪ್ರತಿನಿಧಿಯಾಗಿರ್ತಾನೆ. ಪೆರೋ ರಾನ ದರ್ಶನಕ್ಕೆ ಬಂದಾಗ ಅಲ್ಲಿ ಒಂದೆರಡು ಗಂಟೆಗಳಿರ್ತಿದ್ದ ಅಷ್ಟೇನೆ. ಅವನ ಅನುಕೂಲಕ್ಕೋಸ್ಕರ ಕಟ್ಟಿದ್ದ ಒಂದು ಸಣ್ಣ ಕಟ್ಟಡ ಇರುತ್ತೆ, ಅದೇನೆ ರಾಜಗೃಹ ಅಂತ ಅನ್ನಿಸ್ಕೊಂಡಿರುತ್ತೆ. ಸ್ವಲ್ಪ ದೂರದಲ್ಲಿ ಆ ಪ್ರಾಂತ್ಯದ ಶ್ರೀಮಂತ ಭೂಮಾಲೀಕರು ಆ ಕಡೆ ಬಂದಾಗ ತಮ್ಮ ವಸತಿ ಸೌಕರ್ಯಕ್ಕೆ ಅಂತ ಕಟ್ಟಿಸಿದ್ದ ಒಂದೆರಡು ಭವನಗಳಿರುತ್ತವೆ. ಇನ್ನು ಆನ್ ನಗರವನ್ನ ರಾಜದೂತ ತಲುಪ್ತಾನೆ. ಮಾರನೇ ದಿವಸನೇ ಅವನು ಮಹಾ ಅರ್ಚಕನ ಉತ್ತರ ಜೊತೆಗೆ ಉತ್ತರದ ಜೊತೆಗೆ ಮರಳಿ ಬರಬೇಕು. ಅದು ಸಾಧ್ಯನೂ ಇರುತ್ತೆ. ಆದರೆ ಮಹಾ ಅರ್ಚಕ ಗರ್ಭಗುಡಿನಲ್ಲಿ ಮೂರು ದಿನಗಳ ಅಖಂಡ ಅರ್ಚನೆಯಲ್ಲಿ ನಿರತರಾಗಿರ್ತಾರೆ. ರಾಜದೂತ ಬರೋ ಹೊತ್ತಿಗೆ ಸರಿಯಾಗಿ ಈ ಅರ್ಚನೆ ಪ್ರಾರಂಭ ಆಗಿರುತ್ತೆ. ಮೂರು ದಿನ ಕಳೆದ ಮೇಲೆ ಮಾತ್ರ ತಡ ಆಗೋದಿಲ್ಲ. ಅರಸನ ಓಲೆ ದೊರೆತ ತಕ್ಷಣ ಮಹಾ ಅರ್ಚಕ ಉತ್ತರ ಬರೆಸ್ತಾನೆ. ಆ ಉತ್ತರದ ಜೊತೆಗೆ ರಾಜದೂತ ರಾಜಧಾನಿಗೆ ಹೊರಟು ಬಿಡ್ತಾನೆ. ಅಂದ್ರೆ ಬೇಗ ಬನ್ನಿ ಅಂದ್ಬಿಟ್ಟು ಅಮಾತ್ಯ ಮತ್ತು ಪೆರೋ ಕಳಿಸಿದ ಪತ್ರಕ್ಕೆ ಈ ಮಹಾ ಅರ್ಚಕ ಉತ್ತರವನ್ನ ಕಳಿಸಿರ್ತಾನೆ. ಆ ರಾಜದೂತ ಮೆಂಫಿಸ್ ತಲುಪಿದಾಗ ಸುಮಾರಾಗಿ ಕತ್ಲಾಗಿರುತ್ತೆ. ದೂತನಿಗೆ ದೋಣಿ ಕಟ್ಟಲೇನೆ ಆದೇಶ ಸಿಕ್ಕತ್ತೆ, ಎಷ್ಟು ಹೊತ್ತಿಗೆ ಬಂದರೂ ಕೂಡ ನೇರವಾಗಿ ಅಮಾತ್ಯರಲ್ಲಿಗೆ ಹೋಗ್ಬೇಕು ಅಂತ. ದೋಣಿ ಕಟ್ಟೆಯ ಕಾವಲು ಭಟ್ರು ಒಂದು ಕತ್ತೆಯನ್ನು ತಂದು ಕೊಡ್ತಾರೆ. ಒಬ್ಬ ಭಟ ದೀವಟಿಗೆಯನ್ನು ಹಿಡ್ಕೊಂಡು ಕತ್ತೆ ಮುಂದ್ಗಡೆ ನಡೀತಾನೆ. ಅದನ್ನ ಹತ್ತಿ ಈ ರಾಜದೂತ ಅಮಾತ್ಯನ ವಸತಿಯನ್ನ ತಲುಪ್ತಾನೆ. ಆಮೇಲೆ ಅಂದ್ರೆ ಆ ಅಮಾತ್ಯ ನಿದ್ದೆ ಮಾಡ್ತಾ ಇರ್ತಾನೆ. ಅದನ್ನ ಕೊಡವಿ ಢಾಳಾಗಿ ಉಳಿತಿ ಉರಿತಿದ್ದಂತಹ ನೀರಾಂಜನವನ್ನ ಹಚ್ಚಿ ಆ ಪಡಸಾಲೆನಲ್ಲಿ ದೂತನನ್ನ ಬರಮಾಡ್ಕೊಳ್ತಾನೆ. ಶಿಷ್ಟಾಚಾರದ ಆರಂಭ ಅಂತ್ಯಗಳ ಹೊರತಾಗಿ ಮಹಾ ಅರ್ಚಕನ ಓಲೆಯಲ್ಲಿ ಬಹಳ ಕಡಿಮೆ ಮಾತುಗಳಿರುತ್ತೆ. ಅದೇನು ಅಂದ್ರೆ, ಧಾರ್ಮಿಕ ಕಾರ್ಯ ನಿಮಿತ್ತ ಇನ್ನೂ ಸ್ವಲ್ಪ ಕಾಲ ನಾವು ಇಲ್ಲೇ ಇರಬೇಕಾಗಿದೆ, ಅದು ಮುಗಿದ ನಂತರ ಹೊರಟು ಬರ್ತೀವಿ, ಇಷ್ಟೇ ಇರುತ್ತೆ. ರಾಜದೂತ ಆ ನಗರ ತಲುಪಿದ ಸುದ್ದಿ ಮಾರನೇ ಸಂಜೆ ಬೇರೆ ದೋಣಿಗಾರರ ಮುಖಾಂತರವೇನೆ ಅಮಾತ್ಯನಿಗೆ ತಲುಪಿರುತ್ತೆ. ದೂತ ಮರಳೋದು ತಡ ಆದಾಗ ಈ ವಿಳಂಬಕ್ಕೆ ಮಹಾ ಅರ್ಚಕನೇ ಕಾರಣ ಅಂತ ಅಮಾತ್ಯ ತರ್ಕ ಮಾಡ್ಕೊಂಡಿರ್ತಾನೆ. ದೂತನ ಪಾಲಿಗೆ ಅಖಂಡ ಅರ್ಚನೆ ಅನ್ನೋದು ಅಸಾಧಾರಣವಾದ ಸಂಗತಿಯಾಗಿರುತ್ತೆ. ಆದರೆ ಆಮೇಲೆ ಈ ಬಗೆಗೆ ದೂತನ ವರದಿಯನ್ನ ಕೇಳಿ ತುಂಬ ಸಿಟ್ಟು ಬರುತ್ತೆ ಅವನಿಗೆ. ಏನಿದು, ನಾವು ಹೇಳ್ ಕಳ್ಸಿದ್ರು ಇವನು ಈ ಥರ ಹೇಳಿದನಲ್ಲ ಅಂತ ಸಿಟ್ಟಿನಿಂದ ತುಟಿಯನ್ನ ಕಚ್ಕೊಳ್ತಾನೆ. ಅಲ್ಲಿ ಯಾರನ್ನಾದ್ರೂ ನೋಡಿದ್ಯಾ ನೀನು ಅಂತ ಹೇಳ್ಬಿಟ್ಟು ಅಮಾತ್ಯ ಕೇಳಿದಾಗ, ಇಲ್ಲ, ಟೆಹುಟಿ ಅಲ್ಲೇ ಇದ್ದಾರಂತೆ, ಆದ್ರೆ ನನ್ನ ಕಣ್ಣಿಗೆ ಬೀಳಲಿಲ್ಲ ಅಂತ ರಾಜದೂತ ಹೇಳ್ತಾನೆ. ಬಕೀಲ ಇದ್ನಾ ಅಂದಾಗ, ಹ್ಞೂ, ಒಕ್ಕಣ್ಣನು ಅಲ್ಲೇ ಇದ್ನಂತೆ, ಆದ್ರೆ ಅವನು ನಂಗೆ ಸಿಕ್ಲಿಲ್ಲ ಅಂತ ರಾಜದೂತ ಹೇಳ್ತಾನೆ. ನಗರಾಧಿಕಾರಿ ಊರಲ್ಲಿದ್ನಾ ಅಂತ ಕೇಳಿದಾಗ ಇದ್ರು ಅಂತ ಅವನು ಹೇಳ್ತಾನೆ ರಾಜದೂತ. ನೀನೇನ್ ಮಾಡ್ದೆ ಮೂರ್ ದಿನ ಅಂತ ಕೇಳಿದಾಗ, ನಿದ್ದೆ ಮಾಡ್ತಾ ಕಾಲ ಕಳೆದೆ, ಇನ್ನೇನ್ ಮಾಡ್ಲಿ ಅಂತ ಅವನು ಹೇಳ್ತಾನೆ. ರಾಜಧಾನಿಯ ಸುದ್ದಿ ಮಹಾ ಅರ್ಚಕನಿಗೆ ತಿಳಿಬಾರ್ದು ಅಂದ್ಬಿಟ್ಟು ಸ್ವಲ್ಪ ಮಂದಬುದ್ಧಿಯ ದೂತನನ್ನ ಅಮಾತ್ಯ ಕಳಿಸಿರ್ತಾನೆ. ಮುಂದಿನ ಸಲ ಸಮರ್ಥ ಬೇಹುಗಾರನನ್ನ ಕಳಿಸ್ಬೇಕು ಅಂತ ಮನಸ್ಸಿನಲ್ಲಿ ಅನ್ಕೊಳ್ತಾನೆ. ಆದ್ರೆ ಆನ್ ನಗರದಲ್ಲಿ ನಡೀತಾ ಇದ್ದಿದ್ದು ರಾಜಧಾನಿಯಿಂದ ಬಂದ ಸಮರ್ಥ ಬೇಹುಗಾರನಿಗೂ ಕೂಡ ತಿಳಿತಿತ್ತೋ ಇಲ್ವೋ ಅಷ್ಟು ರಹಸ್ಯವಾಗಿ ಮಹಾ ಅರ್ಚಕ ಕಾರ್ಯಾಚರಣೆ ನಡೆಸಿರ್ತಾನೆ. ಆರು ದಿನಗಳ ಅಖಂಡ ಅರ್ಚನೆ ಒಂದನ್ನ ಅವನಿಗೆ ಮೊದಲೇ ಮಾಡಿ ಮುಗಿಸಿರ್ತಾನೆ. ಅಂತಹ ಪೂಜೆ ಸುದ್ದಿಯನ್ನು ಹೊರಗಡೆ ಹಬ್ ಹಬ್ಬಿಸಿ ಗುಟ್ಟಿನಲ್ಲಿ ಆತ ಐಗುಪ್ತದ ಈಶಾನ್ಯದ ಗಡಿಗೂ ಕೂಡ ಹೋಗಿ ಬಂದಿರ್ತಾನೆ. ಕೇವಲ ಐನೂರು ಜನ ಇರುವಂತಹ ಒಂದು ಕಾವಲು ಪಡೆ ಅವನ ಜೊತೆಗಿರುತ್ತೆ. ಐಗುಪ್ತದ ಸೇನಾ ಬಲನೇ ಅಷ್ಟು. ಆ ದಂಡಿನ ಅಧಿಪತಿಗೆ ಧಾರ್ಮಿಕ ಮಹಾಗುರು ಬಂದ ಅಂದ್ಬಿಟ್ಟು ಒಂದು ಸಂಭ್ರಮ ಕೂಡ ಇರುತ್ತೆ. ಮಹಾ ಅರ್ಚಕ ನೀಡಿದ್ದ ಉತ್ತರವನ್ನ ನೋಡಿ ಅಮಾತ್ಯನಿಗೆ ಸಂತೋಷ ಆಗ್ಲಿಲ್ಲ ಅಂತ ದೂತನಿಗೆ ಬೇಜಾರಾಗತ್ತೆ. ಪ್ರಾಯಶಃ ನನಗೆ ಇವ್ರೇನು ಬಹುಮಾನ ಕೊಡೋದಿಲ್ಲ ಅಂಥೇಳಿ ಅಂದ್ಕೊಳ್ತಾನೆ. ಅದು ನಿಜವೂ ಆಗತ್ತೆ, ಹೋಗು ಅಂದ್ಬಿಟ್ಟು ಅಮಾತ್ಯ ಆ ರಾಜದೂತನನ್ನ ಕಳಿಸ್ಬಿಡ್ತಾನೆ. ಬೇಡವಾದದ್ದನ್ನ ದೂರ ಸರಿಸೋ ಹಾಗೆ ಈ ರಾಜದೂತನನ್ನ ಹೊರಗಡೆಗೆ ಸರಿಸ್ಬಿಡ್ತಾನೆ, ಹೊರಗಡೆ ಹೋಗು ಅಂತ ಹೇಳ್ತಾನೆ. ಇದರಿಂದ ರಾಜದೂತನಿಗೂ ಕೂಡ ಬೇಜಾರು ಆಗತ್ತೆ. ಇನ್ನು ಆಮೇಲೆ ಸರು ಅಧಿವೇಶನ ಮತ್ತು ಪೆರೋನ ಔತಣ ಎರಡು ಒಂದೇ ದಿನ ಅಂತ ಆಗತ್ತೆ. ಅಮಾತ್ಯ ಭವನದ ಹಿರಿಯ ಲಿಪಿಕಾರ ಆದ ಸೆನೆಬ್ ಅತಿಥಿ ಗೃಹಕ್ಕೆ ಬಂದು ಕೂತ್ಕೊಳ್ತಾನೆ. ಗೊಂದಲಕ್ಕೆ ಈಡಾದವನ ಹಾಗೆ ಮೆನಪ್ಟಾ ಕಡೆಗೆ ನೆಟ್ಟ ನೋಟವನ್ನ ಬೀರ್ತಾ ಸಿಕ್ಕು ಗಂಟುವನ್ನು ಬಿಡಿಸ್ತಾ ಇದ್ದಾನೇನೋ ಅನ್ನೋ ಹಾಗೆ ಒಂದೊಂದೇ ಎಳೆಯನ್ನ ಜಗ್ಗಕ್ಕೆ ಶುರು ಮಾಡ್ತಾನವನು. ಯಾರು? ಸೆನೆಬ್.
ಒಂದು ತಿಂಗಳ ಹಿಂದೆ ಈ ಔತಣ ಏರ್ಪಾಟ್ ಮಾಡಿದ್ರೆ ಅದು ನೀರಾನೆ ಪ್ರಾಂತ್ಯದ ನಾಯಕನ ಗೌರವಾರ್ಥ ಅಂತ ಧೈರ್ಯವಾಗಿ ಹೇಳ್ಬಹುದಾಗಿತ್ತು. ಯಾಕೆಂದ್ರೆ ನೀವು ಬಂದೀಗಾಗಲೇ ಒಂದು ತಿಂಗಳಾಯಿತು. ಆವತ್ತು ಔತಣದ ಪ್ರಸ್ತಾಪ ಪೆರೋ ಮಾಡಿದ್ದೇನೆ ಆ ದೃಷ್ಟಿಯಿಂದ. ಆದ್ರೆ ದಂಗೆ ಎದ್ದವ್ರಿಗೆ ಔತಣ ಅಂದ್ರೆ ಲೋಕ ಏನ್ ಹೇಳುತ್ತೆ? ಅದಕ್ಕೋಸ್ಕರ ಗೇಬು ದಂಪತಿನ ಔತಣಕ್ಕೆ ಕರೆಸಿ ಅಂತ ಅಂದ್ರು. ನಾಳೆ ಔತಣದಲ್ಲೂ ಕೂಡ ಸರು ಸದಸ್ಯರಿರ್ತಾರೆ, ಗೇಬು ದಂಪತಿಯೂ ಇರ್ತಾರೆ, ನೀವು ಇರ್ತೀರಾ ಅಷ್ಟೇ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಮೆನೆಪ್ಟ ಹೇಳ್ತಾನೆ, ಮಹಾ ಅರ್ಚಕರ ಉತ್ತರ ಬಂದ ಮೇಲೆ ಸರು ಅಧಿವೇಶನವನ್ನ ಕರೆದಿರ್ಬೇಕಲ್ವಾ ಅಂದಾಗ, ಹೌದು, ಆ ಉತ್ತರವನ್ನ ನಾನು ನೋಡಿದೆ, ಬಹಳ ಸ್ಪಷ್ಟವಾಗಿ ಬರೆದಿದ್ದಾರೆ, ಅನುಕೂಲ ಆದಾಗ ಬರ್ತೀನಿ ಅಂತೇಳಿ ಅಂತ ಹೇಳ್ಬಿಟ್ಟು ಸೆನೆಬ್ ಹೇಳ್ತಾನೆ. ಮಹತ್ವದ ಸಮಸ್ಯೆ ಉದ್ಭವಿಸಿದಾಗ ಹಿರಿಯ ಸಲಹೆಗಾರರ ಮಹಾಮಂಡಳಿಯ ಅಧಿವೇಶನ ಸೇರುತ್ತೆ, ಅದೇ ಅಲ್ವಾ ಸರು ಅಂದ್ರೆ ಅಂತ ಮೆನೆಪ್ಟ ಕೇಳಿದಾಗ, ಹೌದು, ಆದ್ರೆ ನಿಮ್ಮ ಪ್ರಾಂತ್ಯದಲ್ಲಿ ಬಂಡಾಯ ಆದಾಗ ಅಧಿವೇಶನವನ್ನ ನಾವು ಕರೆದಿರ್ಲಿಲ್ಲ ಅಂತ ಹೇಳಿದಾಗ ಮೆನೆಪ್ಟ ಹೇಳ್ತಾನೆ, ಬಹುಶಃ ಅದು ಮಹತ್ವದ ಪ್ರಶ್ನೆನೇ ಅಲ್ವೇನೋ ಅಂತ ಅಂದಾಗ, ಅಲ್ಲ, ಹಾಗೆ ತಿಳ್ಕೊಬೇಡಿ ನೀವು, ಆ ವೇಳೆಗೆ ಪ್ರಭುತ್ವದ ಚೌಕಾಮಣೆ ಆಟ ಶುರು ಆಗಿತ್ತು. ಇವತ್ತು ಐಗುಪ್ತದಲ್ಲಿ ಯಾವ ಸಮಸ್ಯೆ ಇದ್ರೂ ಕೂಡ ಅದು ಚೌಕಾಮಣೆ ಆಟದ ಒಂದು ಅಂಗ ಆಗ್ಲೇಬೇಕು ಅಂತ ಸೆನೆಬ್ ಹೇಳ್ತಾನೆ. ಒಳ್ಳೆ ಸ್ವಾರಸ್ಯವಾಗಿದೆ ನಿಮ್ಮ ಮಾತು ಅಂತ ಮೆನೆಪ್ಟ ಹೇಳಿದಾಗ, ಇಂತಹ ಸ್ವಾರಸ್ಯ ಇರೋದ್ರಿಂದಲೇ ರಾಜಧಾನಿಯ ಜೀವನ ಸಹ್ಯ ಆಗಿದೆ. ಇದು ಇಲ್ಲದೆ ಹೋಗಿದ್ದಿದ್ರೆ ಬಂದದ್ದೆಷ್ಟು ಹೋದದ್ದೆಷ್ಟು ಉಳಿದದ್ದೆಷ್ಟು ಅಂತ ಬರೆದಿಡೋ ಲೆಕ್ಕ ಬರೀ ಇದೇ ಆಗ್ಬಿಟ್ಟು ಬೇರೆಯವರಿಗೆ ಜಾಗವೇ ಇರ್ತಿರ್ಲಿಲ್ಲ ಅಂತೇಳಿ ಹೇಳ್ತಾನೆ. ಸರಿ, ಸರು ಅಧಿವೇಶನವನ್ನ ನೀವು ಈ ಮೊದಲೇ ನೋಡಿದ್ದೀರಾ ಅಂತ ಮೆನೆಪ್ಟ ಕೇಳಿದಾಗ, ಹಾ ನೋಡಿದ್ದೀನಿ, ಒಂದ್ ಎರಡು ಮೂರು ಸಲ ನೋಡಿದ್ದೀನಿ, ನಾಳೆದನ್ನು ನೋಡ್ತೀನೋ ಇಲ್ಲೋ ಗೊತ್ತಿಲ್ಲ, ಗೌಪ್ಯವಾಗಿ ಮಾಡ್ತಾರಂತೆ, ನಾವು ಯಾರು ಬರಬಾರ್ದಂತೆ ಅಂತ ಹೇಳ್ಬಿಟ್ಟು ಸೆನೆಬ್ ಹೇಳ್ತಾನೆ. ಹೌದಾ, ಯಾಕೆ ಆ ಥರ ಅಂತ ಮೆನೆಪ್ಟ ಕೇಳಿದಾಗ, ಗೋಪ್ಯ ಅಂತ ಹೇಳ್ತಾ ಇದ್ದಾರೆ, ಅದೇ ಒಂದು ತಮಾಷೆ. ಏಕೆಂದ್ರೆ ಅರಮನೆಯಲ್ಲಿ ಕಿವಿ ಇಲ್ದ ಗೋಡೆನೇ ಇಲ್ಲ, ಎಲ್ಲರಿಗೂ ವಿಷಯ ಗೊತ್ತಾಗಿದೆ ಅಂತ ಸೆನೆಬ್ ನಗ್ತಾನೆ. ಸಂಭಾಷಣೆಯನ್ನ ಮೌನವಾಗಿ ಕೇಳ್ತಾ ನಿಂತಿದ್ದ ಭಟ ಹೇಳ್ತಾನೆ, ಅಲ್ಲ ಲಿಪಿಕಾರಯ್ಯ, ಇವತ್ತು ನೀವು ಬಹಳ ವಿರಾಮವಾಗಿದ್ದೀರಾ ಅಂತ ಕಾಣುತ್ತೆ, ಇಷ್ಟೊತ್ತು ನೀವು ಮಾತಾಡ್ತಾನೆ ಇದ್ದೀರಲ್ಲ, ಇಲ್ಲಿ ಬಂದಿದ್ದೀರಲ್ಲ ಅಂದಾಗ ಭಟ ಕಡೆಗೆ ತೀಕ್ಷ್ಣವಾಗಿ ಸೆನೆಬ್ ನೋಡ್ತಾನೆ. ಅಮಾತ್ಯರು ಇವತ್ತು ಭವನಕ್ಕೆ ಬರೋದಿಲ್ಲ, ಮಹಾಪ್ರಭುವಿನ ಸನ್ನಿಧಿಗೆ ಆಪ್ತಾಲೋಚನೆಗೆ ಹೋಗಿದ್ದಾರೆ, ಹಾಗಾಗಿ ನನಗೆ ಬಿಡುವು ಅಂತ ಹೇಳ್ತಾನೆ. ಮೆನೆಪ್ಟ ಕೇಳ್ತಾನೆ, ಸರು ಅಧಿವೇಶನದಲ್ಲಿ ಪೆರೋ ಭಾಗವಹಿಸ್ತಾರಾ ಅಂದಾಗ, ಇಲ್ಲ, ಅಮಾತ್ಯರದೇ ಅಧ್ಯಕ್ಷತೆ, ಮಾತು ಕೂಡ ಅವ್ರದ್ದೇ ಜಾಸ್ತಿ, ಹಿರಿಯ ಸಲಹೆಗಾರರಲ್ಲೂ ಕೂಡ ಒಬ್ಬಿಬ್ರು ಬಾಯಿ ತೆರೆದ್ರೆ ಅದೇ ದೊಡ್ಡದು, ಎಲ್ಲರೂ ದೈವ ಭೀರುಗಳು, ತಮ್ಮ ತಮ್ಮ ಕ್ಷೇತ್ರದಲ್ಲಿ ಉನ್ನತಿ ಸಾಧಿಸಿರೋರು, ಆದ್ರೆ ಅಮಾತ್ಯನೆದುರಿಗೆ ಯಾರು ಬಾಯಿ ಬಿಚ್ಚೋದಿಲ್ಲ ಅಂತ ಹೇಳಿದಾಗ ಭಟ ಹೇಳ್ತಾನೆ, ಹೌದು, ನಮ್ಮಲ್ಲೂ ಕೂಡ ಹಿರಿಯರ ಸಮಿತಿ ಅಂತ ಮಾಡ್ಕೊಂಡಿದ್ದೀವಿ ಅಂತ ಹೇಳಿದಾಗ, ಹಾ ಅದು ಪೂರ್ವಕಾಲದ ಪದ್ಧತಿ ಅಂತ ಸೆನೆಬ್ ಹೇಳ್ತಾನೆ. ಆಗ ಭಟ ಹೇಳ್ತಾನೆ, ಲಿಪಿಕಾರಯ್ಯ, ನಾಳೆ ಸಂಜೆ ನಾಯಕರು ಔತಣಕೂಟಕ್ಕೆ ಹೋದ್ಮೇಲೆ ನಮ್ಮ ಗತಿ ಏನು, ನೀವು ನಮ್ಮನ್ನು ವಿಚಾರಿಸ್ಕೋಬೇಕಪ್ಪ ಅಂತ ಹೇಳಿದಾಗ, ಆ ನೆನಪಾಯ್ತು ಅಂತ ಹೇಳ್ಬಿಟ್ಟು ಮೆನಪಟ ಕಡೆ ನೋಡಿ ಸೆನಬ ಹೇಳ್ತಾನೆ, ಔತಣದ ವಿಷಯ ನಿಮ್ಗೆ ಇನ್ನೊಂದಷ್ಟು ಪೂರ್ವ ಮಾಹಿತಿ ಕೊಡಬೇಕಾಗಿತ್ತು. ಅದು ದೊಡ್ಡವರ ಕೂಟ, ಅದು ಎಲ್ಲರೂ ಸರ ಗಿರ ಹಾಕ್ಕೊಂಡು ಅಲಂಕಾರ ಮಾಡ್ಕೊಂಡು ಬರ್ತಾರೆ, ಸುಗಂಧ ದ್ರವ್ಯ ಇತ್ಯಾದಿ ಸಾಮಗ್ರಿಗಳನ್ನ ತಂದು ಕೊಡೋಕೆ ಹೇಳ್ತೀನಿ. ಅಲ್ಲಿ ನೀವು ನಿಮ್ಮ ಪಾದರಕ್ಷೆಯನ್ನ ಕಳಚಬಾರ್ದು, ಉಳಿದ ಶಿಷ್ಟಾಚಾರ ಎಲ್ಲ ನಿಮ್ಗೆ ಗೊತ್ತಲ್ಲ ಅಂತ ಹೇಳಿದಾಗ ಭಟ ದುಂಬಾಲು ಬೀಳ್ತಾನೆ. ನನಗೆ ಈಗಲೇ ನಾಲ್ಗೆಯಲ್ಲಿ ನೀರುರ್ತಾ ಇದೆ, ಪ್ರವೇಶ ಇಲ್ಲದೆ ಇರೋ ಸ್ಥಳ, ನೀವು ಹೇಳೋದನ್ನ ಕೇಳಾದ್ರೂ ಸಂತೋಷ ಪಡ್ತೀನಿ, ಹೇಳಿ ಮುಂದೇನು ಅಂತ ಹೇಳ್ಬಿಟ್ಟು ಭಟ ಕೇಳ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.